ಹಲೋ My Guna Gaana, ನಾನು ವೀಣಾರ್ ಕಾರಂತ್ ತೀರ್ಥಹಳ್ಳಿಯಿಂದ. ನಾನು ಒಂದು ಪುಸ್ತಕವನ್ನು ಬರೆದಿದ್ದೀನಿ, ಅದು ಮಲೆನಾಡಿನಲ್ಲಿ ಸಿಗುವ ಹಣ್ಣುಗಳು ಅಂತ. ಅಂದರೆ ನಾನು ಚಿಕ್ಕವಳಿಂದನೂ ಈ ಮಲೆನಾಡಲ್ಲಿ ಹಣ್ಣುಗಳನ್ನು ಯಾವ ರೀತಿ ಕೊಯ್ದು ತಿಂತಿದ್ವಿ, ಗಿಡಗಳನ್ನು ಕಾಡುಗಳನ್ನು ಯಾವ ಥರ ಸುತ್ತಿದ್ವಿ, ಅದ್ರ ಬಗ್ಗೆ ಅನುಭವದ ಒಂದು ಪುಸ್ತಕವನ್ನು ಬರೆದಿದ್ದೀನಿ. ಆದರೆ ನಾನು ಈಗಲೂ ಸಹ ಅದೇ ಥರ ಹಣ್ಣುಗಳನ್ನೆಲ್ಲ ತಿಂತಾ ಇರ್ತೀನಿ. ಕಾಡಾಗೆಲ್ಲ ಸುತ್ತೋದು, ಹಣ್ಣನ್ನೆಲ್ಲ ತಿನ್ನೋದು, ಅದೆಲ್ಲ ನನಗೆ ಈಗಲೂ ಸಹ ತುಂಬಾ ಇಷ್ಟ. ಈಗಲೂ ಸಹ ನಾನು ಎಲ್ಲ ಕಡೆಯೂ ಹೋಗ್ತಾ ಇರ್ತೀನಿ, ಕಾಡಲ್ಲೆಲ್ಲ ಸುತ್ತುತ್ತಾ ಇರ್ತೀವಿ, ಹಣ್ಣುಗಳನ್ನೆಲ್ಲ ತಿಂತಾ ಇರ್ತೀನಿ. ಅದರಲ್ಲಿ ಒಂದು ಪರಿಗೆ ಹಣ್ಣು ಅಥವಾ ಚೂರಿ ಹಣ್ಣು ಅಂತ ಏನು ಕರಿತೀವೋ ಆ ಹಣ್ಣನ್ನು ಗಿಡದ ಹತ್ರ ಬಂದಿದ್ದೀನಿ ನಾನೀಗ. ಅದನ್ನೀಗ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿದೆ, ಇದು ಕಾಣ್ತಾ ಇರ್ಬೋದು. ಇದು ತುಂಬ ಮುಳ್ಳು ಇದರೊಳಗೆ. ಕೊಯ್ಯುವಾಗ ತುಂಬ ಜಾಗ್ರತೆಯಿಂದ ಗಿಡನ ಬಗ್ಗಿಸ್ಬೇಕು, ಜಾಗ್ರತೆಯಿಂದ ಕೊಯ್ಯಬೇಕು. ಇಲ್ಲಿ ನೋಡಿ, ಇಲ್ಲಿದೆ, ಇದರೊಳಗಡೆ ಹಣ್ಣಿರುತ್ತೆ, ಕಾಣ್ತಾ ಇರ್ಬೋದು. ಇದನ್ನು ಕೊಯ್ದು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಹುಳಿ ಮತ್ತು ಸಿಹಿ ಮಿಶ್ರಿತ ಹಣ್ಣು ಇದು. ಇದರೊಳಗೆ ಮುಳ್ಳಿರುತ್ತೆ, ತಿನ್ನಲಿಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಮತ್ತು ಬೀಜ ಸ್ವಲ್ಪ ದೊಡ್ಡದಿರುತ್ತೆ, ತುಪ್ಪಬೇಕು ಅದನ್ನು. ಕೆಲವರು ಅದನ್ನು ಕಟಮ ಕಚ್ಚಿ ತಿನ್ನೋರು ಇದ್ದಾರೆ, ತಿಂತಾರೆ ಅದನ್ನು. ಹಾಗೂ ಸಹ ಮಾಡ್ಬೋದು, ತಿಂದರೆ ಏನೂ ತೊಂದರೆ ಇಲ್ಲ. ಅದರೊಳಗೆ ಓಡು ಸಣ್ಣ ಸಣ್ಣ ಓಡಿರೋದ್ರಿಂದ ಅದನ್ನು ತುಪ್ತೀವಿ. ಅದನ್ನು ಈ ಥರ ಹಣ್ಣನ್ನೀಗ ತೋರಿಸ್ತೀನಿ ನೋಡಿ, ಹತ್ತಿರದಿಂದ ತೋರಿಸ್ತೀನಿ ನಾನು ನಿಮಗೆ ನೋಡಿ. ಇದು ಮುಳ್ ಕಬಳೆ ಹಣ್ಣು ಅಥವಾ ಇಲ್ಲಿ ಪರಿಗೆ ಹಣ್ಣು ಅಂತ ಕರೀತಾರೆ ಕೆಲವರು. ಇದು ಮಲೆನಾಡಲ್ಲಿ ತುಂಬ ಜಾಸ್ತಿ. ಈ ಬೇಲಿ, ಇದು ಬೇಲಿಗೆಲ್ಲ ಹಾಕ್ತಾರೆ. ಇದರೊಳಗೆ ಮುಳ್ಳಿರೋದ್ರಿಂದ ಇದನ್ನು ಕಡಿದು ಬೇಲಿಗಳಿಗೂ ಎಲ್ಲ ಹಾಕ್ತಾರೆ. ಅಂದರೆ ಪ್ರಾಣಿಗಳಿಂದ ಹೊಲ ಅಥವಾ ಬೆಳೆಗಳನ್ನು ರಕ್ಷಣೆ ಮಾಡಲಿಕ್ಕೂ ಇದನ್ನು ಉಪಯೋಗಿಸ್ತಾರೆ ನೋಡಿ. ಈ ಕಪ್ಪಾಗಿದ್ದನ್ನೆಲ್ಲ ಕೊಯ್ದು ತಿನ್ನಬೇಕು. ಇದು ಹುಳಿ ಇರುತ್ತೆ ಈ ಕಾಯಿ. ಇದು ಹಸ್ ಕಪ್ಪಾಗಿದ್ದು ತುಂಬ ಚೆನ್ನಾಗಿರುತ್ತೆ, ಕೊಯ್ದು ತಿನ್ಬೋದು. ಇದರಲ್ಲೆಲ್ಲ ತುಂಬ ಆಗಿದೆ, ಇದೆ ಗಿಡ ಎಲ್ಲ ಇದೆ. ಇಲ್ಲಿ ನೋಡಿ, ನೋಡಲಿಕ್ಕೂ ಚ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಹಣ್ಣಾದಾಗ ನೋಡೋಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಇದರೊಳಗೆ ಮುಳ್ಳು ನೋಡಿ, ಮುಳ್ಳು ಮುಳ್ಳಿರೋದ್ರಿಂದ ತುಂಬ ಜಾಗ್ರತೆ ಬೇಕು ಇದನ್ನು ಕೊಯ್ಯೋದಕ್ಕೆ. ನಿಮ್ಮ ಕಡೆ ಏನಾದ್ರು ಸಿಕ್ಕಿದರೆ ಇದನ್ನು ಕೊಯ್ದು ತಿನ್ನಿ. ಗಿಡ ನೋಡಿದ್ರಲ್ಲ, ಮಲೆನಾಡಲ್ಲಿ ಜಾಸ್ತಿ ಈ ಥರದ್ದು. ಇಲ್ಲೆಲ್ಲ ನಾವು ಯಾವಾಗಲೂ ಇದನ್ನು ಕೊಯ್ದು ಕೊಯ್ದು ತಿಂತಾ ಇರ್ತೀವಿ. ನೀವು ಸಹ ತಿನ್ನಿ. ಮತ್ತು ನಿಮ್ಮ ಕಡೆ ಏನು ಹೇಳ್ತೀರಿ ಅನ್ನೋದನ್ನು ನಮಗೆ ಹೇಳಿ. ಧನ್ಯವಾದಗಳು.